ಎಷ್ಟು ಪಟುಗಳಾಗಿದ್ರಿ. ಆ ಅಯ್ಯಾಚಾರ ಅಂತಂದೇಳಿ ಏನು ದೀಕ್ಷಾ ಸಂಸ್ಕಾರ ನಿಮಗೆ ಆಯ್ತಲ್ಲ, ಆಚಾರ ಸಂಸ್ಕಾರ ನಿಮ್ಗೆ ಏನು ಆಯ್ತಲ್ಲ, ಆದ್ಮೇಲೆ ನಿಮಗೊಂದು ಲೈಸೆನ್ಸ್ ಸಿಗ್ತದೆ. ಒಂದು ಗಾಡಿ ಹೊಡಿಬೇಕಂದ್ರೆ ಒಂದು ಲೈಸೆನ್ಸ್ ಬೇಕು, ಹೌದಾ? ಒಂದು ಬೈಕ್ ಹೊಡಿಬೇಕಂದ್ರೆ ಒಂದು ಲೈಸೆನ್ಸ್ ಬೇಕು, ಕಾರ್ ಹೊಡಿಬೇಕಂದ್ರೆ ಒಂದು ಲೈಸೆನ್ಸ್ ಬೇಕು, ಎದಕ್ಕಾದ್ರೂ ಒಂದು ಪರ್ಮಿಷನ್ ಬೇಕಂತಂತಾರ. ಒಂದು ಮನಿ ಕಟ್ಬೇಕಾದ್ರೂ ಈಗ ಪರ್ಮಿಷನ್ ಬೇಕು. ಜಾಗ ನಿಮ್ಮ ಹೆಸರಲ್ಲಿ ಆಗೋತ್ತಂದ್ರೆ ಬೇಕಲ್ಲ, ಉತ್ತಾರ ಇರ್ಬೇಕಲ್ಲ, ಹೌದಿಲ್ಲ? ಹಂಗ ನೀವು ಭಕ್ತರಿಗೆ ಸಂಸ್ಕಾರ ಕೊಡಲಿಕ್ಕೆ ನಿಮಗೀಗ ಒಂದು ಇವತ್ತು ಲೈಸೆನ್ಸ್ ಕೊಟ್ಟಂತ ಒಂದು ಕೀರ್ತಿ ನಮ್ಮ ಶ್ರೀಮಠಕ್ಕೆ ಸಲ್ತದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ತಿಳಿಸ್ತಾ ಇದ್ದೇವೆ. ಆ ಲೈಸೆನ್ಸ್ ತಗೊಂಡು ನೀವು ಹೆಂಗ್ ಬೇಕು ಹಂಗಿರೋದಲ್ಲ, ಮತ್ತೆ ಹಂಗಿದ್ರೆ ಮೊದ್ಲಿಗೆ ಹೆಂಗಿದ್ರೆ ಹಂಗಿರೋದಲ್ಲ, ನೀವು ಆಚಾರವಂತರಾಗಿರ್ಬೇಕು. ಬೆಳಗ್ಗೆ ಬೇಗ ಏಳ್ಬೇಕು. ಅದಕ್ಕೊಬ್ಬ ಆಂಗ್ಲ ಕವಿ ಹೇಳ್ತಾನೆ ಏನಂತಂದ್ರ, ಅವ ಬೇಗ ಬೇಗ ಮಲಗಿ ಬೇಗ ಏಳುವವನೇ ನಿಜವಾಗಿರ್ತಕ್ಕಂಥ ಶತಾಯುಷ್ಯ ಅನ್ನುವಂಥ ಮಾತನ್ನ ಹೇಳ್ತಾನ. ಏನ ಬೇಗ ಮಲಗಬೇಕಂತ, ಬೇಗ ಹೇಳ್ಬೇಕಂತ. ಹಿತಬುಕ್ ಮಿತಬುಕ್ ಅಂತ ಹೇಳ, ಹಿತವಾಗಿ ಊಟ ಮಾಡಬೇಕು, ಮಿತವಾಗಿ ನಾವೆಲ್ಲ ಬಹಳಷ್ಟು ಮಾತಾಡಬೇಕು, ಮೃದುವಾಗಿ ಮಾತಾಡಬೇಕು, ಬಹಳಷ್ಟು ಸುಂದರವಾಗಿ ನಮ್ಮ ಜೀವನವನ್ನ ಕಳಿಬೇಕು ಅನ್ನುವಂಥ ಒಂದು ಶಾಸ್ತ್ರಕಾರನ ಆಂಗ್ಲ ಸಾಹಿತ್ಯ ವಾಣಿಯಾಗಿದೆ. ಅದಕ್ಕಾಗಿ ಮಲ್ಕೊಳೋದು ಜಲ್ದಿ ಮಲ್ಕೋಬೇಕು. ಆ ರಾತ್ರಿ ಹನ್ನೆರಡು ಗಂಟೆ ತನಕ, ಒಂದು ಗಂಟೆ ತನಕ ಟಿ ವಿ ನೋಡ್ಕೊಂತ ಅದೇನೇನ ಇವು ಎಲ್ಲ ಮೊಬೈಲ್ದಾಗ ಬಂದಾವಲ್ಲ, ಅವು ಎದುರು ಚಿತ್ರದ ಅವನ್ನೆಲ್ಲ ನೋಡ್ಕೊಂತ ರಾತ್ರಿ ಎಲ್ಲ ಸಮಯವನ್ನು ವ್ಯರ್ಥ ಮಾಡಬಾರ್ದು, ಕೂಡುವ ಅಷ್ಟೊತ್ತು ಕೂಡಬಾರ್ದು. ಅದಕ್ಕೆ ಬೇಗ ಎಂಟು ಒಂಬತ್ತು ಗಂಟೆ ಒಳಗೆ ಮಕ್ಕೊಂಬಿಡು. ಒಂಬತ್ತು ಒಂಬತ್ತು ಹತ್ತು ಗಂಟೆ, ಭಾಳ ಅಂದ್ರೆ ಹತ್ತು ಗಂಟೆ. ಹತ್ತರ ಮ್ಯಾಗ ಮತ್ತೆ ಊಟ ಮಾಡಬಾರ್ದು. ಅವಾಗ ಮಕ್ಕೊಳುವಂಥ ಸಂದರ್ಭ ಅದು. ಏನದ ಮಕ್ಕೊಳುವಂಥ ಸಂದರ್ಭ, ಅವಾಗ ಮಲ್ಕೊಂಡ್ಬಿಡ್ಬೇಕು. ಬೆಳಗ್ಗೆ ಎಷ್ಟು ಕೇಳ್ಬೇಕು? ಗಾಂಧಾರ ಮಾಂಧಾರ ಕಾಲದೊಳಗೆ ಹೇಳ್ಬೇಕಂತ. ಗಾಂಧಾರ ಮಾಂಧಾರ ಕಾಲ ಅಂದ್ರೆ ಯಾವಾಗ? ಪ್ರಾತಃ ಕಾಲ ಅಂತಾರೆ. ನೀವು ಹೇಳಿದೇನೋ ಈಗ ಹೇಳ್ತೇನೆ, ಪ್ರಾತಃ ಕಾಲ. ಗಾಂಧಾರ ಮಾಂಧಾರ ಕಾಲ ಅಂದ್ರ ಎರಡು ಗಂಟೆಯಿಂದ ಮೂರು ಗಂಟೆ ಒಳಗೆ, ನಾಲ್ಕು ಗಂಟೆ ಒಳಗೆ, ಇದು ಗಾಂಧಾರ ಮಾಂಧಾರ ಕಾಲ. ಈ ಕಾಲದೊಳಗೆ ನೀವು ಎದ್ದು ಬೇಗ ಎದ್ದು ಎಲ್ಲಾ ನಿಮ್ಮ ಶೌಚಾಚಮನೆಗಳನ್ನು ಮುಗಿಸಿ ಸ್ನಾನ ಪೂಜಾದಿಗಳನ್ನು ಮಾಡ್ತಾ ಇಷ್ಟಲಿಂಗವನ್ನ ನಿಮ್ಗೇನು ಗುರು ಕೊಟ್ಟಾರಲ್ಲ, ಗುರುಗಳು ಬಂದು ಮನ್ ದೀಕ್ಷೆ ಮಾಡಿ ನಿಮ್ಗೆ ಲಿಂಗ ಕಟ್ಟಾರಲ್ಲ, ಆ ಲಿಂಗ ಏನನ್ನ ಆ ಗುರುಗಳು ಹೇಳ್ತಕ್ಕಂಥ ಮಂತ್ರದಿಂದ ನೀವು ಆ ಮಂತ್ರ ಪಠಣೆಯನ್ನ ಮಾಡ್ತಾ ಇದ್ದಂದ್ರೆ ನಿಮ್ಮ ಕೆಲಸಗಳು ಬೇಗ ಸಕ್ಸಸ್ ಆಗ್ತಾವ. ನೀವೇನು ಅನ್ಕೊಂಡಿರ್ತಕ್ಕಂಥ ಕಾರ್ಯ ಅವು ಬೇಗ ಸಿದ್ಧಿ ಆಗ್ತಾವ. ನೀವು ಅನ್ಕೊ ಆ ಕಾಲದೊಳಗ ಆ ಸಮಯದೊಳಗ ಬೆಳಗಿನ ಜಾವದೊಳಗ ಒಟ್ಟ ಮೂರು ಗಂಟೆಯಿಂದ ಹಿಡ್ಕೊಂಡು ಆರು ಗಂಟೆ ಒಳಗೆ ಮಾಡ್ತಕ್ಕಂಥ ಪೂಜೆ ಏನೈತಲ್ಲ, ಆವಾಗ ಮಾಡ್ತಕ್ಕಂಥ ಸಂಕಲ್ಪ ಏನೈತಲ್ಲ, ಅವಾಗ ಮಾಡ್ತಕ್ಕಂಥ ಒಳ್ಳೆ ಆಚಾರ ವಿಚಾರ ಶಿವಭಜನೆ ಏನೈತಲ್ಲ, ಅದು ನಿಮ್ಮೆಲ್ಲ ಇಷ್ಟಾರ್ಥಗಳಿಗೆ ಪೂರಕವಾಗಿರ್ತಕ್ಕಂಥದ್ದು. ಅದರ ನಂತರ ನೀವೇನಾದ್ರೂ ಎದ್ರಂದ್ರೆ ಅವೆಲ್ಲ ನಿಮ್ಗೆ ಮಾರಕವಾಗಿರ್ತಕ್ಕಂಥವಾಗಿವೆ. ಅದಕ್ಕಾಗಿ ಅದ್ರ ಬೆಳಗ್ಗೆ ನೀವು ಆರೊಳಗ ನಾಲ್ಕರ ಮೇಲೆ ನಂತರ ಮೂರು ಗಂಟೆಯಿಂದ ಹಿಡ್ಕೊಂಡು ಐದು ಆರೊಳಗೆ ನೀವು ಪೂಜೆ ಪುನಸ್ಕಾರ ಮಾಡ್ಕೊಂಡು ನೀವು ಸಂಕಲ್ಪ ಮಾಡಿದಂದ್ರೆ ಐದು ವರ್ಷಕ್ಕೆ ಆಗ್ತಕ್ಕಂಥ ಕಾರ್ಯ ಅದು ಏನಾಗ್ತದ ಅಂದ್ರೆ ಒಂದ ವರ್ಷದೊಳಗೆ ಈಡೇರ್ತದ. ಒಂದ ವರ್ಷದಾಗ ಈಡೇರುವಂತ ಕಾರ್ಯ ಅದು ಒಂದು ವಾರದೊಳಗೆ ಈಡೇರ್ತದ. ಒಂದು ವಾರದೊಳಗೆ ಈಡೇರುವಂತ ಕಾರ್ಯ ಅದೇನಾಗ್ತದಂದ್ರ ಅವತ್ತೇ ಈಡೇರುವಂತ ಕೆಲಸ ಆಗ್ತದೆ. ಆ ಭಗವಂತನ ಕರುಣೆ ಆಗ್ತದೆ. ನೀವು ನಿಜವಾಗಿರ್ತಕ್ಕಂಥ ಆಚಾರ ವಿಚಾರವಂತರಾಗ್ಬೇಕು. ಅಂದಾಗ ಮಾತ್ರ ಆ ಯಾವ ಗುರುವಿನ ಮಠದಲ್ಲಿ ಸಂಸ್ಕಾರವನ್ನು ಕಳೆದ ಪಡೆದಕ್ಕೂ ಕೂಡ ಸಾರ್ಥಕವಾಗ್ತದೆ ಅನ್ನುವಂಥ ಮಾತನ್ನ ತಮ್ಮೆಲ್ಲರಿಗೆ ತಿಳಿಸುತ್ತಾ ಅಷ್ಟಾವರಣಗಳನ್ನ ಬ- ತಮ್ಮ ಬಗ್ಗೆ.